ಇಲ್ಲ.
ಆನ್ಲೈನ್ ಕ್ಲಾಸಸ್
ಇದಾಗ್ತಾ ಇಲ್ಲ. ಅದು ಮೂರು ಮಾರ್ಕ್.
ಎಸ್ ಸರ್.
ಹಾ. ಅಲ್ಲಿ ಬನ್ನಿ. ಅಣ್ಣ, ಅಂತ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದು ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಇವ್ರು ಮೋಹನ್ ಸರ್ ಕೂಡ ಹಳ್ಳಿಲಿ ಹುಟ್ಟುತ್ತಾರೆ, ಮಾವಿನಕೆರೆಯಲ್ಲಿ. ಅವರೆಲ್ಲರೂ ಈ ಮಟ್ಟಕ್ಕಾಗಿ ನಿಮ್ಮ ಈ ಸಮಾಜಕ್ಕೆ ಕೊಡುಗೆ ಇಲ್ಲೇ ಪಡ್ಕೊಂಡು ಇಲ್ಲೇ ಕೊಡುವಂತ ಒಂದು ದೊಡ್ಡ ಮನಸ್ಸನ್ನ ಅವ್ರು ಮಾಡಿ ಇವತ್ತು ನಮ್ಮ ಶಾಲೆಗೆ ಬಂದು ನೋಡಿ, ಎರಡು ಕಂಪ್ಯೂಟರ್ ಸಿಸ್ಟಮ್ ಅನ್ನ ನಿಮಗೆಲ್ಲ ಕೊಡ್ತಾರೆ ಕಲಿಕೆ ಪೂರಕವಾಗಿ.
ಎರಡು ಐದು ಆಗ್ಬೋದಲ್ಲ?
ಹತ್ತು ಆಗ್ಬೋದು. ನಿಮ್ ಸಹಕಾರ ಇರ್ಲಿ.
ಅಲ್ಲ, ನೀವು ಇಷ್ಟು ದೊಡ್ಡ ಐತಂದ್ರೆ ನಾವೆಲ್ಲನೂ ಒಟ್ಟಿಗೆ ಮಾಡಿಸ್ತೀವಿ.
ತೊಂದ್ರೆ ಇಲ್ಲ, ಇನ್ನೂ ಅವಕಾಶ ಇದೆ.
ಸರ್, ಹಿಂಗೆ.
ಹಾಂ, ಪ್ರೆಸ್ ಮಾಡಿ ಸರ್.
ಮಾಡಿ ಸರ್, ಆನ್ ಮಾಡಿ ಸರ್. ಬರೋಣ. ಎಲ್ಲ ನಡ್ರಪ್ಪ.
ಗ್ರಾಮದ ಎಲ್ಲ ನನ್ನ ಇವರು ಅಣ್ಣ ತಮ್ಮದಿರೋ ಮತ್ತೆ ಗ್ರಾಮದವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು, ಮತ್ತೆ ಮಕ್ಳಿಗೂ ಅಷ್ಟೇ. ಸೊ ಲಾಸ್ಟ್ ಟೈಮ್ ಬುಕ್ ಕೊಡುವಾಗ ಈ ಒಂದು ಮಗು ಈ ಥರ ಹಿಂಗೆ ಒಂದು ನಾವು ಕೇಳಿದ್ವಿ ಆ್ಯಕ್ಚುಲಿ, ಏನು ನಿಮಗೆ ಪ್ರಾಬ್ಲಮ್ ಇದ್ರೆ ಹೇಳಿ, ಒಟ್ಟು ನಮಗೆ ಮಾರ್ಕ್ಸ್ ಬರ್ಬೇಕಷ್ಟೇ. ಹೈಯೆಸ್ಟ್ ಮಾರ್ಕ್ಸ್ ಬಂದು ಇಡೀ ಎಲ್ಲರಿಗೂ ಪ್ರಚಾರ ಆಗಿ ಈ ಸ್ಕೂಲ್ಗೆ ಒಳ್ಳೆ ಹೆಸರು ಬಂದು ನಾಳೆ ಒಳ್ಳೆ ಅಡ್ಮಿಷನ್ಸ್ ಆಗಬೇಕು ಅಂತ ಕೇಳಿದ್ವಿ. ಆಗ ಈ ಮಗು ಹೇಳ್ತು, ನಮಗೆ ಇಲ್ಲಿ ಕಂಪ್ಯೂಟರ್ ಒಂದು ಸೌಲಭ್ಯ ಇಲ್ಲ, ಅದನ್ನು ಮಾಡಿಕೊಡಿ, ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಇನ್ನ ಚೆನ್ನಾಗಿ ಮಾರ್ಕ್ಸ್ ತೆಗಿತೀವಿ ಅಂತ. ಆ ಒಂದು ಇದ್ರ ಮೇಲೆ ನಾವು ಇವರು ಪ್ರೇ ಇವರೇ ಮೇಯ್ನ್ ಮೋಟಿವೇಟರ್ ನಮಗೆ.
ಇಲ್ಲ ಇಲ್ಲ, ಅದು ಕೆಲಸ ಸರ್.
ಸೊ ನಾವು ಸ್ಕೂಲ್ ವಿಷಯಕ್ಕೆ ಬಂದಿರಲಿಲ್ಲ ಜಾಸ್ತಿ, ಇವರಿಂದ ಸ್ಕೂಲ್ ವಿಷಯಕ್ಕೆ ಬರ್ತಾ ಇರೋದು. ಅದ್ ಬಿಟ್ಟ ಅಂತಂದ್ರೆ ನರೇಂದ್ರ ಅವರು ನಮಗೆ ಹಲವಾರು ರೀತಿಯಲ್ಲಿ ಎಲ್ಲಾ ವಿಷಯದಲ್ಲೂ ನಮ್ಮ ಇವರು ಇವರು ಇಬ್ರು ಸೇರ್ಕೊಂಡು ನಮಗೆ ತುಂಬಾ ಎಲ್ಲ ಇದ್ರಲ್ಲೂ ನಮಗೆ ಹೆಲ್ಪ್ ಮಾಡಿದ್ದಾರೆ. ಹಂಗಾಗ್ಬಿಟ್ಟು ಗ್ರಾಮದ ವಿಷಯದಲ್ಲಾಗ್ಲಿ ಇನ್ನೊಂದು ವಿಷಯದಲ್ಲಾಗ್ಲಿ ನಾವು ಎಲ್ಲದರಲ್ಲೂ ಮುಂದೆ ಹೋಗಿದ್ದೀವಿ, ಏನೇನು ಸಾಧ್ಯನೋ ಅದೆಲ್ಲ ಮಾಡಿದ್ದೀವಿ. ಈಗ ಸ್ಕೂಲ್ ವಿಷಯಕ್ಕೆ ಬಂದಾಗ ಇವರೇ ನಮಗೆ ಮೇನ್ ಮೋಟಿವೇಟರ್. ಹಂಗಾಗಿ ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡಿದ್ದೀವಿ, ಮುಂದೆ ಏನಾದ್ರೂ ಬೇಕಾದ್ರೂ ನಾವು ಮಾಡ್ತೀವಿ. ಬಟ್ ನಿಮ್ದು ಜವಾಬ್ದಾರಿ ಏನಿದೆ, ಅದನ್ನ ನೀವು, ನಿಮ್ ಜವಾಬ್ದಾರಿ ಏನು, ಮಾರ್ಕ್ಸ್ ತೆಗೆಯೋದು, ಸ್ಕೂಲ್ಗೆ ಹೆಸರು ಬರೋದು, ಅಡ್ಮಿಷನ್ಸ್ ಇಂಪ್ರೂವ್ ಮಾಡೋದು, ಇದ್ರ ಬಗ್ಗೆ ನೀವು ಮಾಡಿ. ಮತ್ತೆ ಮೋಹನ್ ಅವ್ರು ಹೇಳಿದ ಪ್ರಕಾರ ಮೇಸ್ಟ್ರೆ ಇಂಗ್ಲೀಷನ್ನು ಕಲಿಕೆಯನ್ನು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ, Spoken English.
Birth certificate ಬಹುಶಃ ಎಲ್ಲರೂ ಇರ್ತದೆ ಇತ್ತೀಚಿನ ಜನರೇಷನ್ ಮಕ್ಕಳು. ಯಾರ ಇಲ್ಲ ಅಂತಂದ್ರೆ ಅದನ್ನು ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ಆ, ಇನ್ನು ಇನ್ನು ಉಳಿದಂತ ಕಾನೂನುಗಳನ್ನ ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನು ಅಂದ್ರೆ, ಪ್ರಜಾ ಟ್ರಸ್ಟ್ ವತಿಯಿಂದ ಸರ್ಕಾರಿ ಶಾಲೆಗಳಿಗೆ ಉಚಿತ ಕಂಪ್ಯೂಟರ್ ವಿತರಣಾ ಒಂದು ಕಾರ್ಯಕ್ರಮವನ್ನ ನಮ್ಮ ಗೆಳೆಯರು ಮತ್ತು ಬಂಧುಗಳಾದಂಥ ಮಂಜುನಾಥ್ ಅವರು ಹಮ್ಮಿಕೊಂಡಿದ್ದಾರೆ.
ಈ ಪ್ರಜಾ ಟ್ರಸ್ಟ್ ಉಗಮ ಅದ್ರ ಬಗ್ಗೆ ಹೇಳಲೇಬೇಕು. ನೋಡಿ, ಅವರೊಬ್ರು ಶಿಕ್ಷಕರ ಮಗ, ಅವ್ರ ತಂದೆ ಟೀಚರ್ ಆಗಿದ್ರು, ನಮಗೂ ಸಹ ಟೀಚರ್ ಆಗಿದ್ರು. ಅವರ ಉದ್ದೇಶ ಏನು ಅಂತಂದ್ರೆ, ನಮ್ಮ ಮಕ್ಕಳುಗಳು ಶಾ ಸರ್ಕಾರಿ ಶಾಲೆ ಮಕ್ಕಳು ಸಮರ್ಥವಾಗಿ ಜ್ಞಾನವನ್ನು ಪಡಿಬೇಕು, ಯಾವ ಖಾಸಗಿ ಶಾಲೆ ಮಕ್ಕಳಿಗೂ ಸಹ ಕಡಿಮೆ ಇಲ್ಲದಂತೆ, ಸರಿಸಾಟಿ ಇಲ್ಲದಂತೆ ನಾವು ಅವರ ಅವರ ಮಟ್ಟಕ್ಕೆ ಏರ್ಬೇಕು ಅನ್ನೋದೊಂದು ಉದ್ದೇಶ ಅವ್ರಿಗೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ವಾಸ ಮಾಡೋದು ಅವರು ಇದು ಸಹ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕೊಡುಗೆ ಕೊಡಬೇಕು ಅಂತೇಳಿ ಟ್ರಸ್ಟ್ ಅನ್ನ ಹುಟ್ಟಾಕಿ, ಬಹುಶಃ ಇದೊಂದು ಮಾದರಿ ಟ್ರಸ್ಟ್. ನಾವು ಪ್ರಾರಂಭದಲ್ಲಿ ಈ ಕೆಲಸ ಆಗುತ್ತಾ ಅಂತ ಅನ್ಕೊಂಡಿದ್ದು, ಅವ್ರು ಬೆಳೀತಾ ಇರೋ ನೋಡಿದ್ರದು ತುಂಬಾ ಶರವೇಗದಲ್ಲಿ ಬೆಳೀತಾ ಇದೆ. ಜೊತೆಗೆ ತನ್ನ ಸ್ವಂತ, ಇವತ್ತೆಲ್ಲ ಐಷಾರಾಮಿ ಮನೆ ಕಟ್ಕೊಳ್ಳೋರು, ಕಾರ್ ಕಟ್ಕೊಳ್ಳೋರು ನೋಡಿದೀವಿ. ಆದ್ರೆ ಅವ್ರ ಸ್ವಂತ ಜಾಗದಲ್ಲಿ ಲಗ್ಗೆರೆಯಲ್ಲಿ ಒಂದು ಉಚಿತವಾಗಿ ನಿಮ್ಮ ಮಕ್ಕಳಿಗೆ ಹಾಸ್ಟೆಲ್ ಅನ್ನು ಕಟ್ತಾ ಇದ್ದಾರೆ. ಬಹುಶಃ ಅದಕ್ಕೆ ನೀವೆಲ್ಲ ಚಪ್ಪಾಳೆಯನ್ನ ಕೊಡ್ಬೇಕು ಅಂತ ಹೇಳಿ. ಅದರ ಜೊತೆಗೆ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಸುರೇಶ್ ಅಣ್ಣವರು ಹೇಳಿದ್ರು, ಒಂದಲ್ಲ ಒಂದು ಕಾರ್ಯಕ್ರಮದ ತೊಡಸ್ಕೊಂಡಿದ್ದಾರೆ. ಬಹುಶಃ ಅವರ ಸ್ಫೂರ್ತಿಯಿಂದ ನಾನು ಮತ್ತು ನನ್ನ ಧರ್ಮಪತ್ನಿ ಟೀಚರು, ಹಾಗಾಗಿ ನಾವು ಏನಾದ್ರು ಮಾಡಬೇಕು ಸಮಾಜಕ್ಕೆ ಅಂತ ಹೇಳಿ ಒಂದು ವಕೀಲರೆಲ್ಲ ಏನಪ್ಪ ಬರೀ ದುಡ್ಡು ಇಸ್ಕೊತಾರೆ, ಸಮಾಜಕ್ಕೆ ಏನು ಕೊಡಕ್ಕಲ್ಲ ಅಂತ ಅನ್ಕೋಬಾರ್ದು ಅಂತ ಹೇಳಿ ಒಂದು ವಿಶ್ವಚೇತನ ಟ್ರಸ್ಟ್ ಅಂತ ಹೇಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಿ ನಾವೊಂದಷ್ಟು ಈ ಕೆಲಸ ಮಾಡ್ತಾ ಇಲ್ಲ, ಬೇರೆ ಬೇರೆ ಅಂದ್ರೆ ಇದ್ರ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಏರ್ಪಡಿಸುವಂಥದ್ದು, ಅಂಗವಿಕಲರಿಗೆ ಈಗೆಲ್ಲ ಸಹಾಯ ಮಾಡುವಂಥದ್ದು, ಈ ರೀತಿಯಾದಂಥ ಕೆಲಸಗಳನ್ನ ಮಾಡ್ಕೊಂಬರ್ತಾ ಇದ್ದೀವಿ. ಬಹುಶಃ ಅದಕ್ಕೆ ಕಾರಣರಿದ್ದ ಇವರು ಪ್ರಜಾ ಟ್ರಸ್ಟ್ನ ಅಧ್ಯಕ್ಷರು ಅಂತೇಳಿ ನಾನಾದ್ರೂ ಭಾವಿಸ್ಬೇಕು. ಇವತ್ತು ಈಗ ಶಾಲೆಗೆ ಬರ್ತಿದ್ದಂಗೆ ನನಗೆ ಇದು ಸರ್ಕಾರಿ ಶಾಲೆ ಅಂತ ಅನ್ನಿಸ್ತಿಲ್ಲ ಸರ್. ಯಾವ keep it in a very good manner, very discipline manner. ಹಾಗಾಗಿ ಎಲ್ಲ ಇವರೆಲ್ಲ ಸುರೇಶ್ ಅಣ್ಣವರು ಮತ್ತು ನಮ್ಮ ಪುಟ್ಟಸ್ವಾಮಿ ಸರ್ ಇಬ್ಬರು ಬಹುಶಃ ಒಂದೇ ಊರಲ್ಲಿ ಇರ್ಬೋದು, ಮೋಹನ್ ಸರ್ ಅಲ್ಲ ಸರ್. ಹಾಗಾಗಿ ನೀವೆಲ್ಲ ಒಂದೇನು ಅಂದ್ರೆ ಒಂದು ಒಂದು ಶಾಲೆ ಚೆನ್ನಾಗಿರ್ಬೇಕು ಅಂತಂದ್ರೆ ಶಿಕ್ಷಕರು ಚೆನ್ನಾಗಿರ್ಬೇಕು, ಅಂದ್ರೆ ಒಂದು ಎಂತೂಸಿಯಾಸಮ್ ಇರಬೇಕು. ಹಾಗಾಗಿ ಇಲ್ಲಿನ ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರಂತ ಸುರೇಶ್ ಅಣ್ಣವರು, ಪುಟ್ಟಸ್ವಾಮಿ ಅವರು, ಹರೀಶ್ ಅವರು, Saubhagya madam, Shruti madam, Manjula madam ಹಾಗೂ ಕನ್ಯಾಕುಮಾರಿ ಹಾಗೂ ಎಸ್ ಡಿ ಎಂ ಅಧ್ಯಕ್ಷ ಅಂತ ಹೇಮಂತ್ ಅವರು, ಹಾಗೂ ಇಲ್ಲಿ ಆಗಮಿಸಿರುವಂತ ಎಲ್ಲ ನಮ್ಮ ಈ ಟೀಮ್ ಏನಿದೆ, ಈ ಟೀಮಿಂದ ಸಾಧ್ಯ. ನೋಡಿ, ಎಲ್ಲ ಆ ಶಾಲೆಗೆ ಹೋಗಿದ್ವಿ, ಅಲ್ಲಿ ಇಪ್ಪತ್ತೊಂದು ಮಕ್ಕಳು. ಇನ್ನೂ ಚೆನ್ನಾಗಿದೆ ಶಾಲೆ ವಾತಾವರಣ, ಅಲ್ಲಿ ಹೊರಗಡೆ ಔಟ್ಸ್ಕರ್ಟ್ಸ್ ಅಲ್ಲಿ ಇದೆ, ಒಳ್ಳೊಳ್ಳೆ ಕಾಂಪೌಂಡ್ ಎಲ್ಲ ಬಹಳ ಚೆನ್ನಾಗಿದೆ. ಮಕ್ಕಳಿಲ್ಲ ಅಲ್ಲಿ, ಆಯ್ತಾ, ಎಲ್ಲ ಇದೆ, ನಮಗೆ ಮಕ್ಕಳಿಲ್ಲ ಅಂತಂದ್ರೆ ಕೊರಗಾಯ್ತು. ಪಾಪ ಒಬ್ಬರೇ ಶಿಕ್ಷಕರು ಬಹಳ ಬೇಜಾರು ಮಾಡ್ಕೊಂಡು ಅವರು ಬಹಳ ನೊಂದ್ಕೊಂಡು ಹೇಳಿದ್ರು, ಎಷ್ಟು ಕೊರಗಲ್ಲಿ ಅಂದ್ರೆ ಮೇಡಮ್, ಇವಾಗ ನಮ್ಮ ಮಕ್ಕಳಿಲ್ಲ ಸರ್ ನೋಡಿ ಇಷ್ಟೆಲ್ಲ ಸೌಲಭ್ಯ ಐತೆ ಅಂತ ಹೇಳಿ ಅದಕ್ಕೆ ಏನಾರು ಒಂದು ಬೇರೆ ತರ ಕಾರ್ಯಯೋಜನೆಯನ್ನ ಮಾಡಿದ್ವಿ. ನೋಡಿ, ಪ್ರಜಾ ಟ್ರಸ್ಟ್ ಏನ್ ಮಾಡ್ತಾ ಇದೆ ಅಂತಂದ್ರೆ ಒಂದು ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನವನ್ನು ಮಾಡ್ತಾ ಇದೆ. ಅದನ್ನ ಕಾರ್ಯರೂಪಕ್ಕೆ ಯಾವ ತರ ತರ್ತಾ ಇದ್ದೀನಿ, ಸುಣ್ಣ ಬಣ್ಣ ಹೊಡಿಸುವಂಥದ್ದು, ಮೆಟೀರಿಯಲ್ಸ್ ಗಳನ್ನು ಕೊಡಿಸೋದು, ಮಕ್ಕಳಿಗೆ ಕಲಿಕಾ ವಸ್ತುಗಳನ್ನ ಕೊಡುವಂತ ಕೆಲಸ ಮಾಡ್ತಾ ಇದೆ. ಇವತ್ತು ನಾರಾಯಣ ಸ್ವಾಮಿ ಸರ್ ಅವ್ರು ಹೇಳ್ದಂಗೆ ನಮ್ಮ ಹಳ್ಳಿಯಿಂದ ಬಂದವರು, ಅವ್ರಿಗೊಂದು ಹಳ್ಳಿಯ ಸೆಳೆತ ಇದೆ, ಮಣ್ಣಿನ ಋಣ ಇದೆ, ಎಲ್ಲರಿಗೂ ಬರೋದಿಲ್ಲ. ಅವ್ರು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಹುದ್ದೆಯಲ್ಲಿದ್ದಾರೆ, ಪರಿಸರ ನಿಯಂತ್ರಣ ಮಂಡಳಿಯ ಜಿಲ್ಲಾ ಅಧಿಕಾರಿಯಾಗಿದ್ದಾರೆ. ಅವ್ರಿಗೆ ನೋಡಿ, ನನ್ನ ಗ್ರಾಮಕ್ಕೆ ಏನಾದ್ರು ಒಂದು ಕೊಡ್ಬೇಕು, ನಮ್ಮ ಶಾಲೆಗಳಿಗೆ ಏನಾದ್ರು ಕೊಡ್ಬೇಕು ಅನ್ನೋ ಒಂದು ದೊಡ್ಡ ಮನಸ್ಸಿನಿಂದ ಎಲ್ಲರಿಗೂ ಬಿಡ ಬರೋದಿಲ್ಲ. ಯಾಕೆಂದ್ರೆ ಅದ ಆ ಜನ್ಮ ಅಂದ್ರೆ ಹುಟ್ಟಿದಂತ ನೆಲ, ಅವರ ತಂದೆ ತಾಯಿ ಇಲ್ಲಿ ಇದ್ದಂತ ಜಾಗಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು ಅಂತೇಳಿ ಎಲ್ಲ ಇಲ್ಲಿ ಇಲ್ಲಿ ಈ ಭಾಗದ ಸರ್ಕಾರಿ ಶಾಲೆಗಳಿಗೆ ಕಂಪ್ಯೂಟರ್ ಕೊಡೋಂಥ ವ್ಯವಸ್ಥೆ ಮಾಡಿದ್ದಾರೆ. ಸರ್, ನಿಜಕ್ಕೂ ನೀವು ದೊಡ್ಡ ಕೆಲಸ ಮಾಡಿದ್ದೀರಾ. ನಿಮಗೆ ನಮ್ಮ ಪ್ರಜಾ ಟ್ರಸ್ಟ್ ಪರವಾಗಿ ಆ, ನಿಮಗೆ ಅಭಿನಂದನೆಗಳು ಮತ್ತು ನಿಮ್ಮನ್ನ ದೊಡ್ಡ ಮಟ್ಟದಲ್ಲಿ ನಿಮ್ಮನ್ನ ಒಂದು ಆದರ್ಶ ಒಂದು ಅವಕಾಶವನ್ನ ಸತ್ಕರಿಸ್ತೀವಿ ನಮ್ಮ ಟ್ರಸ್ಟ್ ಪರವಾಗಿ ಸರ್. ಹಾಗಾಗಿ ನಿಮಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಮಕ್ಕಳೇ, ನಾವು ಏನ್ ಹೇಳಿ ಕೇಳ್ತಾ ಇದ್ದೀವಿ ನಿಮ್ಮಲ್ಲಿ ಅಂತಂದ್ರೆ, ನಾವಿನ್ನೇನು ಬಯಸೋದಿಲ್ಲ. ತಂದೆ ತಾಯಿಗಳು ಮತ್ತು ಶಿಕ್ಷಕರು ಒಳ್ಳೆ ಅಂಕವನ್ನು ಪಡಿಬೇಕು. ಇದು ಸ್ಪರ್ಧಾತ್ಮಕವಾದಂಥ ಜಗತ್ತು. ಇವತ್ತು ಇವತ್ತೊಂದು ಶಾಲೆಗೆ ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿನಲ್ಲಿ ಒಂದೂವರೆಯಿಂದ ಎರಡು ಲಕ್ಷ. ಅಲ್ಲಿ ಬೇಡಿ, ಚುಂಚನಗಿರಿಗೆ ಹೋಗ್ಬೇಕು ಅಂತಂದ್ರೆ it takes one and half lakhs, one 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 lakh sir. ನೋಡಿ.